ಬೆಳಗಾವಿಯಲ್ಲಿ ಬಡ ಜನರಿಗಾಗಿ ನಿರ್ಮಿಸಿರುವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಉದ್ಘಾಟನೆ ಮಾಡಬೇಕೆಂದು ಒತ್ತಾಯಿಸಿ ಗುರುವಾರ ಬೆಳಗಾವಿ ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಇವತ್ತಿಂದ ದಿವಸ ಆಮ್ ಆದ್ಮಿ ಪಕ್ಷ ಬೆಳಗಾವಿ ಜಿಲ್ಲಾ ಎಲ್ಲರೂ ಕಾರ್ಯಕರ್ತರು ಕೂಡಿದ್ದೇವೆ ಎರಡು ಉದ್ದೇಶಕ್ಕಾಗಿ. ಒಂದು, ಬೆಳಗಾವಿ ಜಿಲ್ಲೆಯಲ್ಲಿ ಹಲವಾರು ವರ್ಷಗಳಾದರೂ ಹೊಸ ಉದ್ಯಮಿ ಯಾವ ಬಂದಿಲ್ಲ. ನಮ್ಮಲ್ಲಿ one of the best institute of educations ಇದ್ದಾವೆ. ಬಟ್ ನಮ್ಮ ಹುಡುಗರು ಏನು ಮಾಡ್ತಾರೆ, ಸಾಲಿ ಕಲ್ತು ಬಾಂಬೆಗೆ ಹೋಗಬೇಕು, ಬೆಂಗ್ಳೂರಿಗೆ ಹೋಗಬೇಕು, ಇಲ್ಲಿಕ ಪುನಾಗೆ ಹೋಗಬೇಕು. ಅದಕ್ಕೆ ನಾವು ಸರ್ಕಾರಕ್ಕೆ ಏನು ನಿವೇದನೆ ಮಾಡ್ತೇವೆ ಅಂತಂದ್ರೆ, ನಮ್ಮ ಹುಡುಗರು ಇಲ್ಲೇ ಕಲ್ತು ಇಲ್ಲೇ ನೌಕರಿ ಸಿಗಬೇಕು. ಅದಕ್ಕೆ ಮೂರು ಹೊಸಾದ ಪಾರ್ಕ್ ತೆಗಿಬೇಕಂತ ನಾವು ಒಂದು ನಿವೇದನೆ ಮಾಡ್ತೇವೆ. ಒಂದು ಫೌಂಡ್ರಿ ಆ್ಯಂಡ್ ಮಷಿನಿಂಗ್ ಪಾರ್ಕು, ಒಂದು IT park. IT park Desur ಜಂಗಲ್ನಾಗ ಮಾಡ್ಯಾರ. ಅದನ್ನ ತೊಗೊಂಡು ಹೈವೇಗಾರ ಕೊಡಬೇಕು, ಇಲ್ಲಿಕ್ಕಂತಂದ್ರೆ ಏರ್ಪೋರ್ಟ್ ಕಡೆಯಾರ ಮಾಡಬೇಕು. ಅಂದ್ರೆ IT company ಬರ್ತಾವೆ. ಯಾರು ದೇಸೂರು ಜಂಗಲ್ನಾಗ ಹೋಗಿ IT park ಮಾಡ್ತಾರೋ. ಆಮೇಲೆ ಇನ್ನೊಂದು ಜವಳಿ ಉದ್ಯಮಿ ನಮ್ಮ ಬೆಳಗಾವಿನಾಗ ಭಾಳ ದೊಡ್ಡದೈತಿ. ಸೊ ಅದಕ್ಕೊಂದು ಹೊಸ ಪಾರ್ಕ್ ಮಾಡ್ಬೇಕಂತ ನಾವು ನಿವೇದನೆ ಮಾಡ್ತೇವೆ. ಅದ್ರ ಜೊತೆ ಬೆಳಗಾವಿನಲ್ಲಿ ಈ ಸದ್ಯ 3 ಮೆಡಿಕಲ್ ಕಾಲೇಜ್ಗಳು, ಆಯುರ್ವೇದಿಕ್ ಕಾಲೇಜ್ಗಳು, ಹಲವಾರು ಹೋಮಿಯೋಪತಿ ಕಾಲೇಜ್ಗಳಿದ್ದಾವೆ. ಮೆಡಿಕಲ್ ಟೂರಿಸಮ್ ಬಗ್ಗೆ ಒಂದು ಸ್ವಲ್ಪ ಧ್ಯಾನ ಕೊಟ್ಟು ಒಂದು ಮೆಡಿಕಲ್ ಪಾರ್ಕ್ ಮಾಡ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಅನುಮೋದನೆ ಮಾಡ್ತೇವೆ. ಅದೇ ರೀತಿಯಾಗಿ ನಮ್ಮ ಬೆಳಗಾವಿಯಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಸುಮಾರು 200 ಕೋಟಿ ರೂಪಾಯಿ ಖರ್ಚು ಮಾಡಿ ಕಟ್ಟಿದ್ದಾರೆ. ಈ ಬಾರಿ ಏನೋ ಈ ಅಧಿವೇಶನ ಮುಖ್ಯಮಂತ್ರಿ ಉದ್ಘಾಟನೆ ಮಾಡ್ತಾರಂತೆ, ಉದ್ಘಾಟನೆ ಮಾಡಿ ಮತ್ತೆ ಹೋಗ್ಬಿಡ್ತಾರೆ. ಸೊ ನಮ್ಗೆ ಉದ್ಘಾಟನೆ ಬೇಡ, ಆ ಹಾಸ್ಪಿಟಲ್ ಫಂಕ್ಷನಿಂಗ್ ಆಗಬೇಕು. ಅದಕ್ಕೆ ಸುಮಾರು 570ರಿಂದ 580 ಸಿಬ್ಬಂದಿಗಳು ಬೇಕಂತೆ. ಆ ಸಿಬ್ಬಂದಿಗಳು ನೀವು ಯಾವಾಗ ನೇಮಕ ಮಾಡ್ಕೊತೀರಿ? ಆ ಹಾಸ್ಪಿಟಲ್ ಚಾಲೂ ಆಯ್ತಂದ್ರೆ ಉತ್ತರ ಕರ್ನಾಟಕದ ಸುಮಾರು 2-2.5 ಕೋಟಿ ಜನಕ್ಕೆ ಎಲ್ಲ ಚಲೋ ಆಕೈತಿ. ಸೊ ಅದಕ್ಕೆ ನಾವು ಎರಡು ನೀವು ತೊಗೊಂಡು, ಒಂದು development of Belagavi, unemployment eradication ಹಾಗೂ ಡೆವಲಪ್ಮೆಂಟ್ ಇದು ಓಪನಿಂಗ್ ಆ್ಯಂಡ್ ಫಂಕ್ಷನಿಂಗ್, ನೆನ್ಪಿಟ್ಕೊಳ್ಳಿ, ಫಂಕ್ಷನಿಂಗ್ ಆಫ್ the ನಮ್ಮ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್. ಇವತ್ತು ಸಾಧಾರಣ ಮನುಷ್ಯರಿಗೆ ಪ್ರೈವೇಟ್ ಹಾಸ್ಪಿಟಲ್ ಹೋಗೋಕ್ಕಾಗಂಗಿಲ್ಲ. ಸೊ ಅದಕ್ಕೆ ಇದು ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡ್ಬೇಕಂತೇಳಿ ನಾವು ಸರ್ಕಾರಕ್ಕೆ ನೀವು ಇದು ಮಾಡ್ತೀವಿ, ನಾವು ಮನವಿ ಮಾಡ್ಕೊತೇವೆ.
ಇವತ್ತೇನು ಬೈಕ್ ರ್ಯಾಲಿ ಮಾಡ್ರಿ ಸರ್?
ಹಾಂ, ಇವತ್ತು ಬೈಕ್ ರ್ಯಾಲಿ ಎಲ್ಲರಿಗೂ ತೋರ್ಸೋಕೆ ಆಮ್ ಆದ್ಮಿ ಪಾರ್ಟಿ ಇನ್ನು ಮುಂದೆ ಸಕ್ರಿಯವಾಗಿದೆ. ಇದ್ರ ನೆಕ್ಸ್ಟ್ ಸ್ಟೇಜ್ ನಾವು ಒಂದು 25 26ಗ 3 ದಿವಸ ಭ್ರಷ್ಟಾಚಾರ ಮುಕ್ತ ಬೆಳಗಾವಿ ಅಂತೇಳಿ ಉಪವಾಸ ಕೊಂಡ್ರದೇವಿ. ಪೊಲೀಸರ ಜೊತೆ ಮಾತಾಡತ್ತೇವಿ. ಸೊ ಡಿಸೆಂಬರ್ ಲಾಸ್ಟ್ ವೀಕ್ನಾಗ ಆಕೈತಿ. ಸೊ 3 ದಿವ್ಸ ಭ್ರಷ್ಟಾಚಾರ ಮುಕ್ತ ಜಿಲ್ಲಾ ಅಂತೇಳಿ ನಾವು ಸ್ಟಾರ್ಟ್ ಮಾಡೋರದೇವಿ. ಮತ್ತು 20 ವರ್ಷದಿಂದ ಬುಡಾದವ್ರು ಯಾವುದೂ ಒಂದು ಲೇಔಟ್ ಮಾಡಿಲ್ಲ. ಸುಳ್ಳು ಕಣಬರ್ಗಿ ಲೇಔಟ, ಆ ಲೇಔಟ, ಈ ಲೇಔಟ್ ಅನ್ಕೊಂತ ಕಾರ್ನರ್ ಪ್ಲಾಟ್ ಮಾರ್ಕೊಂತ ಕುಂತಾರು. ಅದಕ್ಕೆ ನಾವು ಬುಡಾದವ್ರ ವಿರುದ್ಧ ಒಂದು ಇನ್ನೊಂದು ಈ ವಾರನಾಗ ಪ್ರೆಸ್ ಕಾನ್ಫರೆನ್ಸ್ ಮತ್ತು ಒಂದು ಮನವಿ ಕೊಟ್ಟು RC ಅವ್ರಿಗೆ ಕೊಡೋ ವಿಚಾರ ಅದೇವಿ. ಸೊ ಅದು ನಡ್ತೇವೆ. ಬೈಕ್ ರ್ಯಾಲಿ ನಾತ್ಪಾಯ್ ಸರ್ಕಲ್ದಿಂತ ಇಲ್ಲಿ ಮಟ್ಟ ಅಂದ್ರೆ ಬೆಳಗಾವಿನಲ್ಲಿ ನಮ್ಮ ಪಕ್ಷ ಬಂದೈತಂತೇಳಿ ಒಂದು ತೋರ್ಸಕ್ಕೆ ಇದು ಮಾಡಿದ್ದೇವೆ.
ಇವತ್ತೇನು ಮನೆ ಕೊಡಾರ?
ಹಾಂ, ಇವತ್ತು 2 ಮನವಿ ಕೊಡ್ತೇವೆ.
ಯಾರಿಗೆ ಕೊಡಾರ?
ಜಿಲ್ಲಾಧಿಕಾರಿಗಳು ಮನವಿ ಕೊಡತ್ತೇವೆ ರೀ.
ನಾತ್ಪಾಯಿ ಸರ್ಕಲ್ದಿಂತ್ರ ಬಸವೇಶ್ವರ ಸರ್ಕಲ್ಲು, ಬಸವೇಶ್ವರ ಸರ್ಕಲಿಂದ ರೈಲ್ವೆ ಬ್ರಿಡ್ಜು, ರೈಲ್ವೆ ಬ್ರಿಡ್ಜ್ದಿಂತ್ರ ಬೋಗಾರ್ವೆಸ್, ಬೋಗಾರ್ವೆಸ್ ಚೆನ್ನಮ್ಮ ಸರ್ಕಲ್ ಇಲ್ಲಿ. ಆಯ್ತು.
ತಮ್ಮ ಹೆಸರು ಸರ್?
ನನ್ನ ಹೆಸರು ವಿಜಯ್ ಪಾಟೀಲ್, ಜಿಲ್ಲಾ ಅಧ್ಯಕ್ಷರು, ಬೆಳಗಾವಿ ಜಿಲ್ಲಾ.
हेलो, आज हम सबका इधर जमने का जो मकसद है, हमारा युवा कमेटी और हमारे विजय पाटिल सर, हम सब एक दिखाना चाहते हैं कि हमारा आम आदमी पक्ष इधर है और जागरूक से हम लोग काम कर रहे हैं जिम्मेदारी लेके। और बेसिकली हमको डेवलपमेंट के ऊपर ज़्यादा ध्यान देना है और हमारा युवा जो अनएम्प्लॉयमेंट है, इनके जॉब सेक्टर्स के बारे में हमको सोचना है। और बेलगाम एक स्मार्ट सिटी करके नाम जो दिया है, सिर्फ नाम नहीं रहना चाहिए, बेसिकली स्मार्ट सिटी होना चाहिए। डेवलपमेंट के नाम पे सिर्फ रोड्स और ड्रेनेज के काम चल रहे हैं। डेवलपमेंट मतलब रोड और ड्रेनेज पे ही नहीं रहना चाहिए, हर जगह आना चाहिए। वो सिर्फ रोड और ड्रेनेज तक ही सीमित रह रहा है, उसके आगे बढ़ना चाहिए। डेवलपमेंट यानी हर तरीके से डेवलपमेंट होना चाहिए। युवा का डेवलपमेंट, कामों के सेक्टर में डेवलपमेंट, जॉब्स इम्प्लीमेंट होना चाहिए। अभी हमारे बेसिकली मोर देन 150 कॉलेजेस है बेलगाम में। हर साल एक कॉलेज से आप मिनिमम 200-300 पीपल्स भी पकड़ो, कितने लोग पास आउट होते हैं हर साल, तो उसमें से बेसिकली एक 10% तो जॉब सेक्टर इधर रहना चाहिए। हमारी ये मांग है, हमारी ये युवा की तरफ से मेरी आवाज़ है कि इसके ऊपर जल्द से जल्द ध्यान दिया जाए। जो भी पॉसिबल है गवर्नमेंट के तरफ से वो हमको प्रोवाइड किया जाए। मेरा नाम हाँ, आज बाइक रैली किया।
आज क्या बाइक रैली क्या है? किधर से किधर तक?
हम लोग नागपाई सर्कल से चन्नम्मा सर्कल तक आए, फिर अभी इधर डीसी ऑफिस में आए हैं डीसी सर को मनवी देने के लिए, लेटर देने के लिए।
तुम्हारा नाम सर?
मेरा नाम Junaid Pasha, youth wing president, Belagavi district.
Thank you.
ಕಳೆದ 2 ವರ್ಷಗಳ ಹಿಂದೆ ಬೆಳಗಾವಿ ಆಸ್ಪತ್ರೆಯ ಆವರಣದಲ್ಲಿ ಸ್ಥಾಪನೆಯಾಗಿರುವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಅಧಿವೇಶನದ ಒಳಗಾಗಿ ಉದ್ಘಾಟನೆ ಮಾಡಬೇಕು. ಇಲ್ಲದೆ ಹೋದರೆ ಅಧಿವೇಶನದಲ್ಲಿ ಆಮ್ ಆದ್ಮಿ ಪಕ್ಷದಿಂದ ಹೋರಾಟ ನಡೆಸಲಾಗುವುದು ಅಂತ ಎಚ್ಚರಿಕೆಯನ್ನ ನೀಡಿದ್ರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ಸಂಕಲ್ಪ ಶಿಂದೆ, KMM Kannada, Belagavi.